Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಅಡುಗೆ ಊಟ ಎಲ್ಲ ಆಗಿದೆ. ಇದು ಬುಧವಾರದ ಲಾಗ್. ಇವರು ನಮ್ಮ ಅತ್ತೆ. ನಮ್ಮ ಅತ್ತೆ ನಾವು ಪ್ರತಿದಿನ ಹೇಗಿರ್ತೀವಿ ನೋಡಿ. ನಮ್ಮ ಅತ್ತೆದು ನಮ್ಮ ಪಾಪುದು ಜೋರು ಆಟ ನಡೆಯುತ್ತೆ ಪ್ರತಿದಿನ. ಬಂದಳು ನೋಡಿ ಇವಾಗ, ಐರಾ ಅಂತೇಳಿ ಅವಳ ಹೆಸರು. ನಾನು, ನಮ್ಮ ಅತ್ತೆ, ನಮ್ಮ ಪಾಪು, ನಮ್ಮ ಹಸ್ಬೆಂಡು, ನಮ್ಮ ಮನೆಯೊಳಗೆ ಇಷ್ಟು ಜನ ಇರ್ತೀವಿ. ಯಾವ ರೀತಿ ಆಟ ನಡೆಯುತ್ತೆ ಅಂತ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಕಮೆಂಟು ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಐರಾ ತುಂಬ ಹಠವಾದಿ, ಯಾರ ಮಾತನ್ನು ಕೇಳೋದಿಲ್ಲ, ಬರೀ ಆಟ ಆಟ ಆಟ. ಅವ್ರ ಆಯಾಯಿತು ತಾನಾಯಿತು ನೋಡಿ.
ತಿಂತಾಳ ನೋಡೋದು ಯಾವಾಗ ಗಿಡ ಗ.
ನಿಮ್ಮ ಆಯಿಗಂತೂ ಏನು ಗೊತ್ತಿಲ್ಲ ಟೈಮ್ ಟೇಬಲ್, ಬರೀ ಮಕ್ಕರಿ ಮಕರಿ ಮಕ್ಕರಿ ಮಕ್ಕರಿ,
ಈ ಸುಮ್ಮನೆ ಅಡ್ಬಿ ಯಾಕೆ ಕುದಿರ್ತೀರ ನೀವು? ಟಂಕ ಹೊಡಿತದ್ರಿ. ಏಯ್
ಬರೀ ಮಕ್ಕರಿ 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 ಮಕ್ಕರಿ.
ಯವ್ವ, ಆದ್ರೆ ತಕಡೆ ಕರ್ಕೊಂಡವ್ರು ಯವ್ವ, ನಾವು ಆಡ್ಬಿಡ್ತೀವಿ ಯವ್ವ, ಇಲ್ಲ ನಮ್ಮನ್ನು ಬಿಡ್ಬೇಡ್ರಕಿ ನೀ. ಹಾಂ, ಎಲ್ಲಿ ನೋಡವ ಬೆಳಗ್ಗೆ ಮಂದಿ ಎಲ್ಲಿ ತಿಂದು ತಿಂದು ಹೋಗೀನಿ, ಬರೋಣ ಮಕ್ಕಂದಿನಿ.
ಮಾಡತ್ ನಿಮ್ಮ ಪಪ್ಪಗೆ ತೋರಿಸ್ತೀನಿ.
ನೋಡ್ರಿ, ನಿಮ್ಮ ಕಾಲ ಮೇಲೆ ಯಾರಾದ್ರೂ ಕುದ್ರಂಗ್ರೆ ಯಾರು ನಿದ್ದೆ ಮಾಡಂಗಾರ ಹಿಂಗಾದ್ರೆ.
ಮಾಡವ್ವ ನಿದ್ದೆ ನಿದ್ದೆ ಮಾಡು.
ಹಾಂ,
ಮಮ್ಮಿ ನಿದ್ದೆ ಮಾಡ್ತಾ ಅಂತ ಅಜ್ಜಿ ಬಿಡಮ್ಮ.
ಅದಕ್ಕೆ ಚಿಲ್ಕಿಟ್ಟಿದ್ದೆ ನಾನು.
ನಾವು ಮನಸ್ಸು ಬರೋವಲ್ತು, ಏನು ಮಾಡೋದು ಮತ್ತೆ? ಅದಕ್ಕೆ ಯಾಕೆ ನಿದ್ದೆ ಮಾಡೋವಳು ಏನಿಲ್ಲ.
ಮಕ್ಕ ಹೋಗು. ಹಾಂ,
ಐರಾ ಇಲ್ಲಿ ನೋಡು ಮಮ್ಮಿ. ಐರಾ ಐರಾ ಭಾಳ ಬೆರಿಕೇಳವ, ಐರಾ ಭಾಳ ಬೆರಿಕಿದ್ ನೀನು. ಏನು ಈ ಅಜ್ಜಿ ಹೆಂಗೆ ನಡೀತಾಳ ಐರಾ? ಐರಾ ಅಜ್ಜಿ ಹೆಂಗೆ ನಡೀತಾಳ? ಏಯ್ ತೋರ್ಸ್ ಮಮ್ಮಗ ಅಜ್ಜಿ.
ಎಲ್ಲ ಗಿಡ ಕಿತ್ತಕ್ಕೆ ಹೋಗ್ಯಾಳ ನೋಡೋದು.
ಐರಾ
ಎಲ್ಲೇನೋ ತಡ ಹೋದಳಗ.
ಐರಾ ಬಾ ಇಲ್ಲಿ. ಈ ಸರ್ ಬಡಿ ತೊಗೊಂಡು ಬರ್ತ ನೋಡು ನಾನು.
ಏ, ನಿಮ್ಮ ಮನ್ಯಾಗ ಹೋಗು, ನಾನು ಚಿಲ್ಕ ಕೊಡ್ತೀನಿ, ನೀವು ಕಡೆ ಬರ್ಲಾರ್ದಂಗೆ.
ಐರಾಗ ಇಲ್ಲಿ ಬಾ ಮಮ್ಮಿ. ಬಂದೆ ಇಲ್ಲೋಡ ಈಗ ಐರಾಗ ಐರಾ ಏ ಲೇ ಇರ್ಬೇಕ ಓ ಎಷ್ಟೋ ಇರ್ಬೇಕ.
ಅಲ್ಲಿ ಎಷ್ಟು ಇರಿಬ್ಯಾಗ ನೋಡವು ಅಲ್ಲಿ ಏನು ಏನೋ ಹಾಕಿರಲ್ಲ ಇರಿಬ್ಯಾಗ ಅದಕ್ಕೇನೆ ಅದಕ್ಕತ್ತ.
ಆಯ್ ಮಗಳು ನಿಮ್ಮಿಬ್ಬರು ಜೋರ ಅದ ನಿಮ್ಮದು.
ಏ ಏ ಏ ಏ ಅದಕ್ಕತ್ತ ನಡೆ ನೀನು, ನೀ ಯಾವ ಮನೆಗೆ ಕೊಡ್ತಿದ್ದಿ? ಏಯ್ ನೀನೇ ಅಣ್ಣ ನೀನು.
ಐರಾ ಹೆಂಗ ಅಜ್ಜಿ ಹೆಂಗೆ ನಡೀತಾ ಮಾಮ? ಅಜ್ಜಿ ಹೆಂಗೆ ನಡೀತಾ? ಈ ಕಡೆ ಬಾಗೆ ಕರೆಕ್ಟ್ ತೋರಿಸಿ. ಐರಾ ಅಜ್ಜಿ ಹೆಂಗೆ ನಡೀತಾ?
ಯವ್ವ ಹೆಂಗ ತೋರ್ಸ. ಹಾಂ ಏನು ಬೌ ಅಂತವ ಎಲ್ಲೇ
ಐರಾ ಅಜ್ಜಿ ಹೆಂಗೆ ನಡೀತಾ ಮಮ್ಮಿ?
ಹೆಂಗ?
ಹೆಂಗೆ ನಡೀತಾ ಅಜ್ಜಿ? ಹಂಗಾನ
ಹಂಗನ.
ಹಂಗೆ ನಡೀತಾನ ಅಜ್ಜಿ? ಹೈ ಕತ್ತಿ ಹಂಗಲ್ಲ ಹಂಗಲ್ಲ ಮಮ್ಮ ಅದು. ಅಜ್ಜಿ ಹೆಂಗೆ ನಡೀತಾ ಮಮ್ಮ ಅಜ್ಜಿ?
ಹ್ಞೂ ಬತ್ ನೋಡಿ ಟ್ರೋಲಿ ಟ್ರೋಲಿ ಬತ್ ನಡಿ,
ಏನು ಬಂತು?
ಟ್ರೋಲಿ ಬತ್ ನಡಿ.
ಐರಾ ಅಜ್ಜಿ ಇನ್ನೊಂದು ಸ್ವಲ್ಪ ಬಗ್ಬೇಕು.
ಹ್ಞೂ ಇನ್ನೂ ಸ್ವಲ್ಪ ಬಗ್ಬೇಕು. ನಡಿ ಗಲ್ಲ ಹಿಡಿದು ಮುದ್ದಾಡಕತ್ತೇಳೇನು ಎಲ್ಲಟ ಆಯ್ತು.
ಪಪ್ಪ ಕರಿಮ್ಮ, ಪಪ್ಪಾಗ ಪಪ್ಪ ಕರಿ ಹೋದ್ರ.
ಮಕ್ಕಂದನಾತ
ಐರಾ
ಬಸ್ಗರಿತಾನೇನು ಗೊಡ್ಗ್ ಗೊಡ್ಗ್ನಂತ.
ಐರಾ ಪಪ್ಪ ಕರಿ. ಪಪ್ಪ ಪಪ್ಪ ಐರಾ ಜಾಡ್ತದ.
ಏಯ್
ನಿನ್ನ ಹೆಸ್ರು ಆತು ನಾನಂತ್ರ.
ನಾನೇನು ಮಾಡಿ ನಾನು ಯಾಕೆ ತೊಡಕ್ ಹೋತ್ನಲ್ಲ.
ಹ್ಞೂ
ಅಯ್ಯೋ ಏಯ್ ಬಿದ್ದಳು ಬಿಡ.
ಆಯ್ ಹಿಡ್ಕೊ ಹೋಗಾಕಿನ ಬುದ್ಧಿ ಬಿಡವನು.
ಏ ಯವ್ವ ನಾವು ತಳಕ್ಕೆ ಹೋಗ್ತೀವಿ ಸರಿ ಯವ್ವ. ಯವ್ವ ಹಿಂಗಿದ್ರೆ ಯಾಕೆ ಹೋಗಲ್ಲ ಯವ್ವ? ನೀವು ಯಾವ ಮನಗೆ ಕೊಡ್ತೀರಿ ಯವ್ವ? ನಮ್ಮ ವಯಸ್ಸು ಇಷ್ಟ ಆಗ್ಯದ ತಟಗಾಡಿ ಹೋಗ್ಬೇಕಂದ್ರೆ
ಏನಾಗ್ಯದ? ಡಾಕ್ಟ್ರ್ ಬಂದಿರ್ಬೇಕಲ್ಲ, ಸೂಜನ ಮಾಡಿಸ್ಬೇಕಿಲ್ಲ.
ಯಾಕೆ ಚೀಟಿ ಮಾಡಿಸ್ಕೊಲ್ ಬಿಡ್ಗೆ ರೊಕ್ಕಲ್ಲ ಏನಿಲ್ಲ. ಇನ್ನು ಮೊದಲ್ದ ಎರಡು ರೊಕ್ಕ.
ಗುಳಿಗಿನ ತಗಲ್ಲ ಅಂದ್ರೆ ಹೆಂಗೆ?
ಗಾ
ಐರಾ ಮಮ್ಮಿ
ಅಯ್ಯೋ
ಹೇ ಹಂಗ್ಯಾಕೆ ಮಾಡಿ ತಂದಿಸ್ತೀನಿ.
ಗಾ
ಬಾ ಇಲ್ವಾ ಐರಾ, ಬಾ ಇಲ್ವಾ, ಮಾಯಿ ಮ್ಯಾಗ ತುಳಿದಾಡ ಬಾಬಾ, ಬಾ ಇಲ್ಲಿ. ಐರಾ ಬಾ ಇಲ್ಲಿ ಬಾ. ಐರಾ ಬಂದೆ ಕತ್ತಿ. ಐರಾ ಏನು ಓದಿರ್ಬೇಕು ಇದು ಕ್ವಾಣ.
ಏ ಅಗಲಾಡ್ತಾಳ ನೋಡಾಕಿ.
ಅವ್ರು ಇದ್ರೆ ಸಾಕಾಕಿ, ಅಲ್ಲಿ ಇದ್ದರು ಸಾಕು, ಒಟ್ಟು ಮಾತೇ ಕೇಳಲ್ಲ ಆಕಿ.
ಮೊದಲು ಅದನ್ನ ಹಿಡ್ಕೊಳವ ನೀನು ಆಕಿ ಈಗ.
ಕಳಿ ಐರಾ, ಕೆಳಗಿಳಿ ಮಮ್ಮಿ. ಏ ಐರಾ, ಐರಾ ಯಾರು? ಐರಾ ಅಂದ್ರೆ ಯಾರು ಮಮ್ಮಿ? ಯಾರು ಐರಾ ಅಂದ್ರೆ? ನೀನಾ? ಹೌದಾ? ಐರಾ ಅಂದ್ರೆ ಯಾರು ಮಮ್ಮಿ? ನೀನಾ? ಹೌದು. ಹಂಗವ ಚೊಂಡಿ ಮಾಡೋದು. ಐರಾ ಅಂದ್ರೆ ಯಾರು ಮಮ್ಮಿ? ಹೆಸರು ಹೇಳಮ್ಮ. ಹಾಂ, ಪಪ್ಪ ಯಾರು ಪಪ್ಪ ಮಮ್ಮ? ಪಪ್ಪ ಯಾರು ಪಪ್ಪ? ಪಪ್ಪ ಯಾರು ಪಪ್ಪ? ಯಾರು ಪಪ್ಪ? ಪಪ್ಪ ಏಯ್ ಆನ್ಸರ್.
ಗೊತ್ತಲ್ಲವ ಯವ್ವ. ಯಾಕೆ
ಏಯ್ ಐರ ಇಲ್ಲ ಹುಡುಗ, ಅಜ್ಜಿ ಯಾರ ಅಜ್ಜಿ ಆಕಿ? ಹಾಂ, ಯಾರ ಅಜ್ಜಿ ಆಕಿ? ಯಾರ ಅಜ್ಜಿ? ಏನದು ತಿನ್ನೋದು? ಏನದು? ಬಡಿತಾರಿಗೆ ಸ್ವಲ್ಪ ಬಡಿತಾ ಕೊಡು, ಬಡಿ ಕೊಡು. ಉಗುಳ್ತಾ ಇಲ್ಲ?
ಹೆಂಗ ಕೊಟ್ಲರು ಹೂವುಗಳು ಬೇ.
ಉಗುಳ್ತಾ ಇಲ್ಲ? ಇಂಚ ಬತ್ ತಿನ್ನೋದದು ಐರಾ.
ಅದು ಏನಿಗೆ ಅದ? ಅಯ್ಯಯ್ಯ.
ಐರಾ ಐರಾ ಐರಾ, ಕೆಳಗಿಳಿ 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 ಮಮ್ಮ.
ಕಲ್ಯಾಡ್ಗ ಅದ್ರಾಗನ ಹಚ್ಚ.
ಚಮ್ಮ.
ನೀರು ಹಾಕ್ಬೇಕು ಎಳೆ ಎಳೆಕಿವನ.
ಮ್ಯಾಗ ದಿನ ಬರ್ತದೆ, ದಿನ ಹಾಕ್ಬಾರ್ದು. ಮಳೆಗಾಲ ಆಗ್ಯದ ಇವಾಗ, ಅವೆಲ್ಲ ಸತ್ತು ಹೋದವಂತ ನಾ ಕಡೆ ಎಳೆಕಲ್ಲ ಅದ್ರಾಗ ಜಾಸ್ತಿ ಇರ್ತಾವ.
ಇಲ್ಲ ಹಾಕ್ಬೇಕು. ಕೊಡದಿಲ್ಲ ಏಯ್. ಅದ್ರಾಗ್ಲಿ ಇದು ಪೊಣ್ಬೇಕಂದ್ಯಾನ? ಅರಿಬಾರ್ದ ಕಿಲ್ಲೋಣ ಶ್ಯಾಮಗ, ಅರಿಬಾರ್ದಿಗೆ ಅರಿಬಾರ್ದ. ಹೋಗ್ಲ.
ಅವು ಬಿಸ್ಕಿಟ್ ತುಮ್ಕ.
ಹ್ಞೂ.
ಅರಿಬಾರ್ದಮ್ಮ, ಅರಿಬಾರ್ದಮ್ಮ.
ಏನು ಗಾಡಿ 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 ಮಾಡ್ತಾರೆ.
ಅವ್ರದ್ದು ಇಲ್ಲ ಆಗ್ಯದ ಬಿಡು ಪಾಪ ಅಂತ ಅದಕ್ಕೆ ಕೇಳಕತ್ತ ನಾವು.
ಇವ್ರನ್ನ ಕಡೆ ತಿರ್ಗಾಡಕ್ಕೆ ಹೋಗ್ಬೇಕು. ಈಗ ಅವ್ರು ಶಾಪುರ ಸುರ್ಪುರ್ಗೆ ಹೋಗ್ಯಾರ ರಾಗರ್ಪೇಟೆಗೆ. ಇವ್ರು ತೊಗರಿ
ಯಾಕೆ ಹೋಗ್ಯಾರ ರಂಗಂಪೇಟೆಗೆ? ಯಾಕೆ ಹೋಗ್ಯಾರ?
ಹಂಗೆ ಬರಕ್ಕೆ ಹೋಗ್ಯಾರ.
ಹಾಂ, ಹಂಗೆ.
ಹಂಗೆ ಲೊಂಡೆ ಹಂಗೆ. ಹರಿಬಾರ್ದಮ್ಮ, ಹರಿಬಾರ್ದು ಬೇ, ಹರಿಬಾರ್ದು ಬಾರೆ.
ಏ ಐರಾ, ಹೊಡಿತಾವಡ ಅಜ್ಜಿ, ನಾನು ಬಿಟ್ನಂದ್ರ.
ಹರಿಬಾರ್ದು. ಅಯ್ಯ ಕಿಲ್ಲೋಡಿ, ಹರಿಬಾರ್ದ.
ಬಕೆಟ್ ಇಟ್ಟಿಲ್ಲ ಐರಾ? ಏಯ್ ಐರಾ, ಆ ಬಕೆಟ ಒಂದು ಮನೆಗಿಟ್ಟು ಬಾ. ಹೋಗ್ ಹೋಗ, ಹೋಗಿ ಇಟ್ಟು ಹೋಗ. ಹೋಗವ, ಹೋಗ, ಹೋಗ್.
ಏಯ್, ಅಲ್ಲಿ ದಬ್ಬಿದ್ ನೋಡಂತ ಹೇಳ್ತಾಳೆ ನೋಡಾಕಿ. ಅಲ್ಲಿ ಇರ್ಲಿ ಮತ್ತೆ. ನೀನು ಅದ್ರಾಗ ಇಳಿದು ಕುಂದ್ರ ನಂದೆ ಅಂದ್ರೆ ಕುಂದ್ರ ಅದ್ರಾಗ. ಇಳಿದು ಇಳಿದು ಕುಂದ್ರಿ. ಹಾಂ,
ಓಣಿ ಒಂಥರ ಆಳ ಆಳ ಬಿಡ್ತದವ.
ಯಾಕ?
ಮನ್ಸು ಬರಲ್ಲ, ಏನು ಬರಲ್ಲ. ಸಣ್ಣದಾದಲ್ಲ ಊರು.
ಹ್ಞೂ,
ಜಗ್ಗಿ ಜನ ಇದ್ರೆ, ಜಗ್ಗಿ ಮಂದಿ ಇದ್ರೆ ಏನೋ ಅನ್ಸಲ್ಲ.
ಈ ನಿನ್ನ ಶಾಪಕ್ಕೆ ಹೋಗಿ ಈ ಬಿತ್ತಳಿ ಜನಸಂಖ್ಯೆ ಬ್ಯಾಡ್ದ. ಚಾ ಕುಡಿಯಕ್ಕೆ ಕುಂತಾರೆ ಹೋಟೆಲ್ದಾಗ.
ಹ್ಞೂ.
ಅಲ್ಲಿ ಒಬ್ರು, ಅಲ್ಲಿ ನಾಲ್ವರು, ಅಲ್ಲಿ ನಾಲ್ವರು ಕುಂತಾರೆ ಕುಡಿಲಕ್ಕ. ಅಷ್ಟು ಮಂದಿ ನೋಡ ಊರಾಗ ಇರ್ತೇಳಿ.
ಯಾವ ಊರಾಗ? ಏ ಜಗ್ಗಿ ಜನ ಈ ತಿಳಿ ದೊಡ್ಡದದ.
ಹ್ಞೂ ಹ್ಞೂ ಕುಂತಿದ್ರೆ ಐತಿ ಗಂಡು ಮಕ್ಳು ಕೆಲಸ ಇರಲ್ಲ, ಮಾತಾಡ್ಕೆ ಅಂತ ಚಾ ಕುಡ್ಕೊತ ಕುಂತಿದ್ರೆ ಐತಿ.
ಹ್ಞೂ.
ಯವ್ವ, ನನ್ನ ಮೇಲೆ ಒಕ್ಕಟ್ಟಿಗೆವ ಯವ್ವ ತಾಯಮ್ಮ, ನಾನೇ ಪಡ್ಕೊಂಡು ಹೊಡೆದು ಒಕ್ಕಡೆ ತಳಗೆ ಹೋಗಿ ಬಿಡ್ಬೇಕಿದು. ಹೌದವ್ವ ಯವ್ವ. ನೀವು ಅನ್ನ ಹೋಗ್ರಿ ಒಂದ ಕಡೆ ಹೋಗ್ರಿ, ಅಲ್ಲಿ ತಳಗೆ ಹೋಗ್ರಿ ಮೊದಲು,
ಎಲ್ಲಿಗೆ ಹೋಗಮ್ಮ? ನಡ್ಯಾ ಕಡೆ. ನಂಗೆ ಮನ್ಸು ಬರ್ಲಾರ್ದಕ್ಕೆ ಇಲ್ಲಿ ಕುಂತು ನಾನು ಇವತ್ತು.
ಅಲ್ಲಿ ಸಿದ್ದನಲ್ಲಿಗೆ ಹೋಗ್ರಿ.
ಇದು ಮಕ್ಕವಲ್ತ ಈಗ ಮಕ್ಕಂಡ್ರೆ ಆರಾಮ್ ಕುಂತು ಬಿಡ್ತೀನಿ ನಾನು.
ಕಲ್ಲಡಗ ಅಯ್ಯೋ ಈಗ ಏ ಯವ್ವ ನಡೆ ನೇನು ನಾ ಎದ್ದು ಕುಂದ್ರಲಡಗಡಿ.
ಐರ ಐರ, ಎದ್ದು ಕುಂದ್ರಿಗೆ ನೀನು. ಎದ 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 ಎದ
ಯವ್ವ ಯವ್ವ.
ಎದ ಎದ.
ಆ ಅಯ್ಯೋ ಯವ್ವ, ಕಿಲ್ಲೋಡವ ಹೆಂಗೆ ಹೊಡೆದು ನೋಡವ್ವ ಯವ್ವ.
ಹೊಡಿಬಾರ್ದ ಐರ ಅಜ್ಜಿಗೆ. ಅಜ್ಜಿ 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 ಹೊಡಿಬಾರ್ದಮ್ಮ ಐರ.
ಕಪ್ಪಳ ತಿರ್ಗಂಗೆ ಹೊಡೆದು ಬಿಟ್ಲು.
ಕಪ್ಪ ತಿರ್ಗಂಗೆ ಹೊಡೆದೆ ಅದೇ.
ಕಪ್ಪತ್ರ ಈಗ ದುಬ್ಬನೇ ಮುರಿತದ ಹೊಡೆದ್ರಾಗ ಇದ್ರ ಕೇಳಿಗಿದ್ದ.
ಯವ್ವ ಬಿತ್ತ ಬೇಟ.
ಹೆಂಗತ್ತ ನಿಂದು ಈಗ? ಕಲ್ಲಿ ನೋಡಿ ಬೆನ್ನ ನಡ್ಕದ ನೋಡಿ ಈಗ.
ಅಯ್ ಬಿಡ, ಹೊಡಿಬೇಡ.
ಆ ಮಂದಿಗೆ ಹೊಡ್ತಿದ್ಯಾ? ಆ ಹೆಂಗತ್ತು? ಏಯ್ ಏಯ್ ಏಯ್
ಏ ಬಿಡ, ಅಳತದ ಮತ್ತೆ.
ಏಯ್
ಏಯ್ ಕತ್ತಿ ಎದ್ದಾಳಮ್ಮ, ಹಂಗೆ ಬೀಳ್ಬಾರ್ದು, ಹಂಗೆ ಮಕ್ಕಬಾರ್ದು, ಎದ್ದಾಳು ಹೇಳ.
ಇಲ್ಲ ನಮ್ಮ ಅಕ್ಕ ಬಾರ. ಏಯ್ ಬಾ ಬಾ ಮಕ್ಕ ಬಾ.
ಆಕಿ ಮಕ್ಕತ ಅನ್ನ ಇನ್ನೊಬ್ರು ಮಕ್ಕಸ್ತಾಳ ಆಕಿ.
ಒಳ್ಳೆ ಹಿಡ್ಕೊಳ್ಗೆ.
ಐರಾ
ಅಯ್ಯ ಅಯ್ಯ ಹಿಡ್ಕ.
ಎದ್ದಾಳಿ ಎದ್ಕುಂದ್ರ. ಐರಾ
ಇಲ್ಲ
ಕುಂತಾಳ ಆಕಿ. ಐರಾ ಐರಾ ಏಯ್
ಈ ಲಗಟ್ ಹೊಡ್ದಂದ್ರೆ ಕೆಲಸ ಬಿಡ್ತಾಳ ಅವಾಗ.
ಐರಾ ಹೊಡಿತೀನಿ ನೋಡಿಗೆ ನಿನಗೆ.
ಹಾಂ ಏ ಅಂತ ಬೈತಿರ್ಲ ಅವಾಗ. ಹಾಂ ಕಾಗೆ ಮಾಡಕತ್ತಾಗ ಈಗ ಅಲ್ಕಿಸ್ತಲ್ಲ ಬೇಸದ್ ನಿಂದು. ಹಾಂ ಬಸವ ಬಸವ ಯಾಕಡೆ ಜೋಲಿ ಆತದ ನೋಡಿ ಯವ್ವ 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 ನಾ ತಳ ಬಿಡ್ತೀವಿ ಯವ್ವ, ನೀವು ನೀವು ಹೆಂಗನ ಮಾಡ್ರಿ. ಹಾಂ ನೀ ಬಲ ನಿಮ್ಮವ್ವ ಬಲ.
ಐರಾ ಹೆಂಗಂತ ಓಡ. ಐರಾ ಇಲ್ಲೋಡ. ಐ ಸೊಂಡಿ ಹಂಗೆ ಮಾಡಬಾರ್ದವ.
ಏಯ್ ಕಲ್ಲಡ್ಗ ಏ ಹೇ
ಐರಾ ಐರಾ ಐ ಕತ್ತಿ ಎಲ್ಲಿ ಕುಂದ್ರಬೇಕು? ಐರಾ
ಆಕಿನ ಮ್ಯಾಲೆ
ಎಲ್ಲಿ ಕುಂದ್ರಬೇಕು? ಐ ಕತ್ತಿ ಇಲ್ಲೋಡಗ. ಐರಾ ಐರಾ
ಯವ್ವ ಆಯ್ತವ ಯವ್ವ, ನಾವು ದಾಡ್ತೀವಿ ಅನ್ನ ನಿಮ್ಗೂಡ ಕೂತ್ರ ನಾ ಯಾಕೆ ಬರ್ತಲ್ಲ. ಯವ್ವ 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 ಯಾವ ಮಾಡ್ಕೊಡ್ತೀವಿ ನಿಮ್ಗೆ, ಯಾವ ಮಾಡ್ಬರ್ತೀವಿ ಅಲ್ಲಿ ಹಾಳ ನಿಮ್ಮ ನಮ್ಗೆ ಯಾಕೆ ಗಂಟು ಬೀಳ್ತೀರವ್ವ ಯವ್ವ ಯವ್ವ.
ಐರಾ
ಎಕ್ಕಡೆಲ್ಲ ತಿರುಗಿ ಎಕ್ಕಡೆಲ್ಲ ಬಿಡು ನೀನು ಯವ್ವ ಆಯ್ತಿಲ್ಲ.
ಹೊಡೆದ್ನೇನವ? ಹಾಂ.
ಒಟ್ಟಿಗೆ ಕೊಡ್ದಿಗೆ.
ಓ ಆಯ್ ಮೊಮ್ಮಗಳು ಭಾರಿ ರೀ ನೀವು.
ಒಟ್ಟಿಗೆ ಕೊಡ್ದೆ ನೀನು.
ಅಯ್ಯೋ ಅಯ್ಯೋ ಅಯ್ಯೋ, ಬೇಕಾದ್ಲ ನೋಡಿ ನೀನು ಅಂದಿ ಆಕಿ ಹೋದ್ಲ ಹುಡುಗ. ಎಷ್ಟು ನಾಟಕ ಅದ್ ನೋಡು ಅಂತೀನಿ. ರೇಟ್ ರೇಟ್ ಊರಿಗೆ ನಡಿ ಐರಾ.
ಏ ಹಂಗೆ ಆಗ್ತಾರ್ರಿ.
ಅಜ್ಜಿ ಹೆಂಗೆ ನಡೀತಾ ಐರಾ? ಅಜ್ಜಿ ಐರಾ, ಅಜ್ಜಿ ಹೆಂಗೆ ನಡೀತಾ ಐರಾ? ಅಯ್ಯಪ್ಪು, ಪಪ್ಪಗೆ ಹೇಳತ್ನ ಸ್ವಲ್ಪ ತಾಳು ನನಗೆ, ನಿಂದು ಯಾಕೆ ಜಾಸ್ತಿ ಆಗ್ಯದ. ಪಪ್ಪಗೆ ಹೇಳತ್ನೇವ, ನಿಮ್ಮ ಆಯಿ ಸಲಿಗೆನೇ ಜಾಸ್ತಿ ತಂದು ನಿಂದು. ನಿಮ್ಮ ಆಯ್ದೆ ಅದು ಅರ್ಧವ್ರ ಸಲಿಗೆ ನನಗೆ.
ಅಯ್ಯ, ಎಲ್ಲ ಟತ್ತಿನ ಕುಬ್ಸಕ್ಕೆ ಹೋದಳು ಎಳ್ದಾಡ ಅದಕ್ಕೆ.
ಓ
ಹಾಂ, ಎಡಿಗೆ ತೋರಿಸ್ತೀನಿ ಅಡಿಗೆ ನಿನಗೆ.
ಇಬ್ಬರು ಚಲೋ ಇರ ಆಯಿ ಮೊಮ್ಮಗಳು.
ಯಾಕಡೆ ಯಾಕಡೆಗೆ ಅಯ್ಯೋ, ನಾನು ಯಾಕಡೆ ಪಡ್ಸಕೈತೀನಿ? ಈ ಕಡೆ ಈ ಕಡೆ ಈ ಕಡೆ.
ಇನ್ನ ಟಡಲಾಳ ಆಕಿ.
ಚಂದ ಕಾಣ್ತದ ನೋಡ ನಮ್ಮ.
ಹಾಂ.
ಓಯ್ ಮರಿಗಂಟು ಮರಿಗಂಟು ಅಯ್ಯೋ ಎಲ್ಲೋ ನೀನು ನಿಂದ್ರ
ಏನು ಮಾಡಕತ್ತಿ ನೀನು?
ಗುಂಡು ಹಾಕ್ತಿರ್ತಾಳ್ರಿಗೆ ಹೊಡ್ಯಕೈತಿ ಹತ್ರ ಹಾಕಿದ್ ಶಿಸ್ತು ಕಾಣ್ತದ. ತಾಗ ಇಬ್ರಿಕ್ರ ಮಾರ್ಯಾಗ ಹೋಯ್ತು ಸಿಗಾಕಂದ್ಬಿಟ್ಲ ಗಡಿ. ಇದು ನೋಡಗ. ಏಯ್ ಏಯ್ ಆ ಇಬ್ರಿಕ್ರ ಮಾರ್ಯಾಗ ಹಾಕಿತ್ತಿದ್ದಾರ ಯಾರ?
ಹೈ ಹುಚ್ಚಿ, ಹೆಂಗದು?
ಅಲ್ಲಿ ಅಷ್ಟಿರ್ಲನ ಬಿಚ್ಚಂಬ ಬೇಡ ಬಾ, ಬಿಚ್ಚಂಬ.
ಕೈ ಬಿಚ್ಚಿ ಬಿಡು, ಆಗಿಬಿಡ್ತದ ಕಡೆ.
ಬಾ.
ಏನ ಸಿಟ್ಟು ಯಾರ ಮ್ಯಾಗ ತೋರಿಸ್ತಾನ ಬಿಡವು. ಹಂಗೆ ಜಕ್ಕಿ ಹಿಂದಕ್ಕೆ ಆಮ್ಯಾಗ ಬಿಚ್ಚಕತ್ತ ಕಷ್ಟ.
ಏನು ಮಾಡ್ಕೊಡ್ತದ ನಾಳೆ ಆ ಕಡೆ ಚಂದ ಕುಬ್ಸ ತೊಟ್ಗಳಂಗಾರ ಏನ.
ಚಂದ ಸೀರೆ ಉಟ್ಕೊಂಡಾರ ಏನ ಸ್ವಲ್ಪ ಬಟ್ಟೆ ಹಾಕೊಂಡಾಳ ಈಕಿ. ಆಯ್ತು, ಇನ್ನು ಮುಂದೆ ಸೀರೆ ಉಡ್ಸಮ್ಮ ನನಗೆ. ನಿಮ್ಮ ಆಯಿಗೊಂದು ನಿನಗೊಂದು.
ಹ್ಞೂ.
ಐರಾ ಐರಾ ಕೊಡೋದು.
ತಾ.
ಅಜ್ಜಿ ಕೊಡು.
ತಾ.
ಕೊಡು ಅಜ್ಜಿ ಕೊಡು.
ತಾ.
ಕೊಡು ಐರಾ.
ಹ್ಞೂ.
ಐರಾ ಕೊಡಮ್ಮ. ಹೋಗವ್ವ. P P P P P P Aira P Aira P ನೀನು ಹೋಗು. ಹೆಂಗೆ ಉಟ್ಕೋಬೇಕು? ಹಂಗೆ ಉಟ್ಕೋಬೇಕಾ? ನೀನು ನೋಡಿ ಕಲಿಬೇಕು.
ಹ್ಞೂ.
ಹ್ಞೂ. ಕೊಡು ಅಜ್ಜಿ, ಕೊಡು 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 ಕೊಡು.
ತಾ.
ಹೊಡಿತೀನಿ ನೋಡಿ ಇವಾಗ ನಾನು. ಕಲಿಯೋಡ್ಗ ಗಪ್ಪ ಅಂತ.
ಹ್ಞೂ. ನೈ ಬಿಡು ಬಿಡು ಯವ್ವ ಈ ತಾಯಿ.
ನೀ ಕೊಟ್ಟು ಉಡಿಸಿದ್ದೆ ತಪ್ಪು ಮಾಡಿದ್ ನೀನು.
ಐ.
ಕಾಣ್ತದ ಕಾಣ್ತದ.
ಅಲ್ಲಿ ಬೆತ್ತ ನೋಡಿ ಯವ್ವ, ಅಲ್ಲಿ ಎಗ್ರ ತಡಕ್ಕನೆ ಎಗ್ರ ಎಗ್ರತಾ ಎಗ್ರ.
ಎಗರ್ತಿ ಮಮ್ಮ ಬ್ಯಾಡಗೆ.
ಎಗ್ರತಾ.
ಮಳೆ ಬಂದು ಮಳೆ ಬಂದು ಅರ್ಧವರೆ ಗಿಡ ಸುಟ್ಕೊಂಡು ಹೊರ್ಟು ನೋಡಿ. ಎಷ್ಟು ಮಳೆ ಅವ ಈ ವರ್ಷ ಬಾಬು.
ಏಯ್ ಅಯ್ಯ.
ಹೊಡಿತೀನಿ ಈಕಿಗೆ ಸ್ವಲ್ಪ.
ಎಷ್ಟು ಕಿತಾಪತಿ ಆದ, ಬ್ಯಾಡ ಇದು.